ನಿರಂತರ ಪರಿಶ್ರಮದಿಂದ ಯಶಸ್ಸು ಸಾಧ್ಯ: ಎಸಿ ಶ್ವೇತಾ ಬಿಡೇಕರ್. ಚಿಕ್ಕೋಡಿಯಲ್ಲಿ ಅಂತರಾಷ್ಟ್ರೀಯ ಕಬಡ್ಡಿ ಪಂದ್ಯಾವಳಿಗೆ ಚಾಲನೆ. ಸೋಲಿಗೆ ಎದೆಗುಂದದೆ ನಿರಂತರ ಪರಿಶ್ರಮ ವಹಿಸಿದರೆ ಯಶಸ್ಸು ಸಾಧಿಸಲು ಸಾಧ್ಯ ಎಂದು ಜಮಖಂಡಿಯ ಎಸಿ ಹಾಗೂ ಸಿಟಿಇ ಸಂಸ್ಥೆಯ ಹಳೆಯ ವಿದ್ಯಾರ್ಥಿನಿಯಾದ ಶ್ವೇತಾ ಬಿಡೇಕರ್ ಅವರು ಹೇಳಿದರು. ಚಿಕ್ಕೋಡಿ ಪಟ್ಟಣದ ಆರ್ಡಿ ಹೈಸ್ಕೂಲ್ ಮೈದಾನದಲ್ಲಿ ಸಿಟಿಇ ಸಂಸ್ಥೆಯ ಅಂಗಸಂಸ್ಥೆಯಾದ ಶ್ರೀಮತಿ ಅಹಲ್ಯಾಬಾಯಿ ಅಪ್ಪನಗೌಡ ಪಾಟೀಲ್ ಕಲಾ ವಾಣಿಜ್ಯ ಮಹಿಳಾ ಪದವಿ ಮಹಾವಿದ್ಯಾಲಯದ ಸಂಯುಕ್ತ ಆಶ್ರಯದಲ್ಲಿ ಅಂತರ್ ಮಹಾವಿದ್ಯಾಲಯ ಹಾಗೂ ರಾಷ್ಟ್ರಮಟ್ಟದ ಮಹಿಳಾ ಪ್ರೊ ಕಬಡ್ಡಿ ಪಂದ್ಯಾವಳಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳು ಸೋಲಿಗೆ ಯಾವತ್ತೂ ಕುಗ್ಗದೆ ನಿರಂತರವಾಗಿ ಪರಿಶ್ರಮ ವಹಿಸಿದರೆ ಯಾವುದೇ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಲು ಸಾಧ್ಯ. ನಾನು ಕಲಿತ ಕಾಲೇಜಿಗೆ ಇವತ್ತು ಅತಿಥಿಯಾಗಿ ಬಂದಿರುವುದು ಅತ್ಯಂತ ಖುಷಿ ತಂದಿದೆ. ಇದೇ ಕಾಲೇಜಿನಲ್ಲಿ ಕಲಿತು ನಾನು ಉಪವಿಭಾಗಾಧಿಕಾರಿಯಾಗಿರುವುದು ಸಂತಸವನ್ನು ತಂದಿದೆ. ತವರು ಮನೆಗೆ ಬಂದಂತಹ ಅನುಭವವಾಗುತ್ತಿದೆ. ನನಗೆ ಕಲಿಸಿದಂತಹ ಶಿಕ್ಷಕರು ನೋಡಿ ಆನಂದವಾಗಿದೆ. ವಿದ್ಯಾರ್ಥಿಗಳು ಜೀವನದಲ್ಲಿ ದೊಡ್ಡ ದೊಡ್ಡ ಗುರಿಗಳನ್ನು ಇಟ್ಟುಕೊಳ್ಳಬೇಕು. ಅಂದಾಗ ಮಾತ್ರ ಯಾವುದಾದರೂ ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಸಾಧ್ಯ. ವಿದ್ಯಾರ್ಥಿನಿಯರು ಪ್ರತಿಯೊಂದು ಕ್ಷೇತ್ರದಲ್ಲಿ ಮುಂದೆ ಬರುತ್ತಿದ್ದಾರೆ. ಸದ್ಯ ನಮ್ಮ ಸಿಟಿಇ ಸಂಸ್ಥೆಯವರು ಮಹಿಳಾ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಿರುವುದು ಹೆಮ್ಮೆಯ ಸಂಗತಿ ಎಂದರು. ಬಳಿಕ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದ ದೈಹಿಕ ಶಿಕ್ಷಣ ನಿರ್ದೇಶಕ ಹನುಮಂತಯ್ಯ ಪೂಜಾರಿ ಅವರು ಮಾತನಾಡಿ, ವಿದ್ಯಾರ್ಥಿನಿಯರು ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು. ಈ ನಿಟ್ಟಿನಲ್ಲಿ ಅಕ್ಕಮಹಾದೇವಿ ಮಹಾವಿದ್ಯಾಲಯವು ಕ್ರೀಡೆಗಳನ್ನು ಆಯೋಜಿಸುವ ಮೂಲಕ ಕ್ರೀಡೆಗಳನ್ನು ಪ್ರೋತ್ಸಾಹಿಸುವ ಕೆಲಸ ಮಾಡುತ್ತಿದೆ ಎಂದರು. ಇದಕ್ಕೆ ಮಾದರಿಯಾಗುವಂತೆ ಸಿಟಿಇ ಸಂಸ್ಥೆಯವರು ಅಂತಾರಾಷ್ಟ್ರೀಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಿರುವುದು ಪ್ರಶಂಸನೀಯ ಎಂದರು. ಇದೇ ಸಂದರ್ಭದಲ್ಲಿ ಸಿಟಿಇ ಸಂಸ್ಥೆಯ ಅಧ್ಯಕ್ಷ ಸಿಬಿ ಕುಲಕರ್ಣಿ, ಉಪಾಧ್ಯಕ್ಷ ವಿಜಯ್ ಮಾಂಜ್ರೇಕರ್, ಅರುಣ್ ಕುಲಕರ್ಣಿ, ಸತೀಶ್ ಕುಲಕರ್ಣಿ, ಸಂಜಯ್ ಅಡ್ಕೆ, ವಿನಾಯಕ್ ಶೆಡ್ಬಾಳೆ, ವಿಶ್ವಕಿರಣ್ ಕುಲಕರ್ಣಿ, ಆಡಳಿತಾಧಿಕಾರಿ ಶ್ರೀನಿವಾಸ್ ಜಹಗೀರ್ದಾರ್, ಜಂಟಿ ಕಾರ್ಯದರ್ಶಿ ಡಾಕ್ಟರ್ ಮಿಥುನ್ ದೇಶಪಾಂಡೆ, ಎನ್ವಿ ಶಿರ್ಗಾಂವ್ಕರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನೋಡಿ, ಜೋರ ಚಪ್ಪಾಳೆ. ಮೇಡಮ್, ಬಾಕ್ ಆಗ್ಲಿಲ್ಲ ಅಂದ್ರೆ ನೀವು ಔಟ್ ಆಗ್ತೀರಿ. ಅದು ಕ್ರಾಸ್ ಲೈನ್ ಮಾಡ್ಲೇಬೇಕು. ಹಾ.
ಎಂಟು ಗಂಟೆಗೆ ಬಿಟ್ಟಿದ್ದೆ, ಬಿಸಿಲು ಜಾಸ್ತಿ. ಆದಾಗ್ಯೂ ಫ್ರೆಂಡ್ಸ್, ವಿಮೆನ್ಸ್ ಕಾಲೇಜಿನ ವಿದ್ಯಾರ್ಥಿನಿಯರು ಮತ್ತೊಮ್ಮೆ ಸಮಯ ಸಿಕ್ಕಾಗ ಬಹಳ ಆ, ಸಮಗ್ರವಾಗಿ ಚರ್ಚೆ ಮಾಡೋಣ. ಆದ್ರೆ ಈಗ ಕಬಡ್ಡಿ ಪಂದ್ಯಾವಳಿಗೆ ರಿಲೇಟೆಡ್ ಆಗಿ ತಮಗೆಲ್ಲ ಗೊತ್ತು, ಈ ಒಂದು ಪಂದ್ಯ ಏನಿದೆ, ಇದು ಸುಮಾರು ನಾಲ್ಕು ಸಾವಿರ ವರ್ಷಗಳ ಇತಿಹಾಸವನ್ನ ಹೊಂದಿರುವಂತಹ ಪಂದ್ಯಾವಳಿ. ಇದನ್ನ ಭಾರತದಲ್ಲಿ ಅತಿ ಹೆಚ್ಚು ನಾವು ಆಟ ಆಡ್ತೀವಿ. ಇದು ಆವಾಗಿನ ಕಾಲದಲ್ಲಿ, ಯುದ್ಧಗಳ ಕಾಲದಲ್ಲಿ ಆ ಸೈನಿಕರ ಆ, ಬಲಿಷ್ಠತೆಯನ್ನ ಹೆಚ್ಚಿಗೆ ಮಾಡೋದಕ್ಕೆ ಆ, ಪ- ಈ ಪಂದ್ಯವನ್ನ ಆಡ್ತಿದ್ರು. ಕಬಡ್ಡಿ ಅಂತಂದ್ರೆ ತಮಿಳುನಾಡಿನ ಕೈ ಪಿಡಿ, ಕೈಯನ್ನ ಹಿಡಿ ಅಂತ ಅರ್ಥ. ಕೈ ಹಿಡಿದು ಎಳಿತೀವಿಲ್ಲ ನಾವು ಕಬಡ್ಡಿಗೆ, ಕೈ ಹಿಡಿದು ಎಳೀರಿ ಅಂತ ಅರ್ಥ. ಅದಾದ್ಮೇಲೆ ಟೈಮ್ ಬೀಯಿಂಗ್ ಅದರೊಳಗೆ ಹೊಸತನ ಬಂತು, ಕಾಯ್ದೆಗಳು ಬಂದು, ರೂಲ್ಸ್ ಬಂದು, ಅದರದೇ ಆದಂತಹ ಒಂದು ಆ, ಏನು ಸ- ವ್ಯಕ್ತಿತ್ವ ಬಂತು, ಅದಕ್ಕೆ ಒಂದು ಸ್ಟೇಟಸ್ ಬಂತು. ಅದಾದ್ಮೇಲೆ ಈಗ ಅದು ರಾಜ್ಯ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಕ್ರೀಡಾ ಕ್ರೀಡೆಯಾಗಿ ಬೆಳೀತಾ ಇದೆ. ಮಹಿಳೆಯರ ಪ- ಪಂದ್ಯಾವಳಿ ಇದೆ ಅನ್ನೋದೇ ನನಗೆ ಬಹಳಷ್ಟು ಖುಷಿ. ಆ, ನಾವು ಹೋದ ವರ್ಷ ಮುಧೋಳನಲ್ಲಿ ಒಂದು ಪಂದ್ಯಾವಳಿಯನ್ನ ಮಾಡಿದ್ವಿ, ಕಬಡ್ಡಿ ಪಂದ್ಯಾವಳಿ. ಅಲ್ಲಿಯೂ ಸಹ ಬಹಳಷ್ಟು ಹುಡುಗಿಯರು ಪಾರ್ಟಿಸಿಪೇಟ್ ಮಾಡಿದ್ರು. ಅವಾಗ ಆ, ನನಗೆ ಬಹಳ ಖುಷಿ ಕೊಟ್ಟಿದ್ದೇನಂದ್ರೆ, ನಮ್ಮ ಹುಡುಗಿಯರು ಎಲ್ಲೂ ಎದಕ್ಕೂ ಯಾವುದ್ರಲ್ಲೂ ಕಡಿಮೆ ಇಲ್ಲ, ಎಲ್ಲವನ್ನೂ ಮಾಡಬಲ್ರು. ಅವ್ರಿಗೆ ಒಂದ್ ಸ್ವಲ್ಪ ನಾವು ಪ್ರೇರಣೆಯನ್ನ ಕೊಡ್ಬೇಕು, ಇನ್ಸ್ಪಿರೇಷನ್ ಕೊಡ್ಬೇಕು, ಪುಲ್ ಮಾಡ್ಬೇಕು. ಆ ಪುಲ್ ಮಾಡುವಂತಹ ಕೆಲಸವನ್ನ ಇಂತಹ ಸಂಸ್ಥೆಗಳು ಮಾಡಿದ್ರೆ ನಾವು ಇಲ್ಲಿ ಇರೋದಲ್ಲ, ಎಲ್ಲೋ ರೀಚ್ ಆಗ್ತೀವಿ. ನಮ್ಮಿಂದ ಸಾಕಷ್ಟು ಕೆಲಸಗಳು ಆಗ್ತವೆ, ಸಾಧನೆಗಳಾಗ್ತವೆ. ನಮ್ಮ ವ್ಯಕ್ತಿತ್ವವನ್ನ ನಾವು ಇಂಡಿಪೆಂಡೆಂಟ್ ಆಗಿ ರೂಪಿಸ್ಕೊಂತೀವಿ. ಸೊ ಇದಕ್ಕೆಲ್ಲ ಉದಾಹರಣೆ ನಾನೇ. ಇಲ್ಲಿ ಬೆಳೆದು, ಇಲ್ಲೇ ಕಲಿತು, ಇಲ್ಲೇ ಆ, ಜೀವನವನ್ನ ಮಾಡಿ, ಮತ್ತೆ ಆ, ನನ್ನದೇ ಆದಂತಹ ವ್ಯಕ್ತಿತ್ವವನ್ನ ರೂಪಿಸಿರುವಂತಹ ಎಲ್ಲ ಆ, ಗುರುಗಳಿಗೆ ನನ್ನ ಆ, ಏನು ನಾನು ಸಾಧನೆ ಅನ್ಕೊಳ್ಳಲ್ಲ. ಎಲ್ಲೋ ಒಂದ್ ಏನೋ ಒಂದು ಸಣ್ಣ ಕೆಲಸ ಮಾಡ್ತಿದ್ದೀನಿ ಅಂತಂದ್ರೆ that is because of this institute. ಈ ಶಾಲೆಯಲ್ಲಿ ನನ್ನಂತ ಎಷ್ಟೋ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಜೀವನವನ್ನ ರೂಪಿಸ್ಕೊಂಡಾರೆ. ನನ್ನ ಸ್ನೇಹಿತೆಯರು, ಸ್ನೇಹಿತರು ಎಷ್ಟೋ ಜನ ವಿದೇಶಗಳಲ್ಲಿ ಕೆಲಸ ಮಾಡುವಷ್ಟು ಮಟ್ಟಿಗೆ ಆ, ಬೆಳೆದಿದ್ದಾರೆ. ಆ, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ನಾವು ಹೆಸರನ್ನ ಮಾಡ್ತಾ ಇದ್ದೀವಿ. I am very very proud about ನನ್ನ ಬ್ಯಾಚ್ಮೇಟ್ಸ್ ಇರ್ಬೋದು, ನನ್ನ ಜೂನಿಯರ್ ಬ್ಯಾಚ್ಮೇಟ್ಸ್ ಇರ್ಬೋದು, ಮೇಲಿನವ್ರು ಇರ್ಬೋದು, ಎಲ್ಲರೂ ಸಹ ಅವರವರ ಹಂತದಲ್ಲಿ ಅವರ ಜೀವನವನ್ನ ರೂಪಿಸಿ.